Një nërta i tira bider vire njësë kënë në ಓಡುತ್ತಾ ನಾಮಪತ್ರ ಸಲ್ಲಿಸಲು ತೆರಳಿದ ಬಿಜೆಪಿ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಭಗವಂತ ಕೂಬಾ ಓಡುತ್ತಾ ನಾಮಪತ್ರ ಸಲ್ಲಿಕೆ ಮೂರು ಗಂಟೆಯೊಳಗಾಗಿ ನಾಮಪತ್ರ ಸಲ್ಲಿಸಲು ಅವಕಾಶ ಹಿನ್ನೆಲೆ ಓಡಿ ಹೋದ ಕೂಬಾ ಡಿಸಿ ಕಚೇರಿಗೆ ಓಡುತ್ತಾ ತೆರಳಿ ನಾಮಪತ್ರ ಸಲ್ಲಿಸಲು ತೆರಳಿದ ಕೂಬಾ ಕೂಬಾ ಹಿಂದೆಯೇ ಓಡಿ ಹೋದ ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಸಿದ್ದು ಪಾಟೀಲ್ ಅವಿನಾಶ್ ಜಾಧವ್ ಮುಂದೆ ಹೋಗುತ್ತಲೇ ಶಾಸಕರನ್ನ ಕೈ ಮಾಡಿ ಕರೆದ ಕೂಬಾ

Субтитры сделал DimaTorzok

ಬಿ ಜೆ ಪಿ ನೆರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಕೊಟ್ಟು ಬಾರ್ ಚಾರ್ಜೋ ನಮ್ಮ ತವರಿಗೆ ಖಂಡಿತವಾಗಿ ಇದು ಹದಿನೈದು ಚಾರ್ಸ ಸುಮಾರು ಒಂಬತ್ತು ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಘೋಷವಾಗಿದೆ ಅಲ್ಲ ಇದು ಜನರ ಅಂತರಾತ್ಮಕ ಮೃತಪಡಿಸುತ್ತಿರುವಂತಹ ಘೋಷವಾಗಿದೆ ಅಂದರೆ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ಆಡಳಿತವನ್ನು ನೋಡಿ ದೇಶಕ್ಕೆ ಮೋದಿಯವರು ಅನಿವಾರ್ಯ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆದರೆ ಮಾತ್ರ ಈಗ ಅಭಿವೃದ್ಧಿ ಹೊಂದಿರುವಂಥ ವೇಗವನ್ನು ಮನ್ನಾ ಕಾಂಗ್ರೆಸ್ಸಿನವರು ಯಾವುದೇ ಕಾರಣಕ್ಕೆ ಅಧಿಕಾರದಲ್ಲಿ ಬರೋದಂತ ಹೇಳಿದು ಈಗಾಗಲೇ ಅನೇಕ ಮತ್ತೆ ಬಿಟ್ಟಿ ಯಾರೀತಿಗಳನ್ನು ಘೋಷಣೆ ಮಾಡಿದ್ದಾರೆ ಕಾರಣ ಅವರಿಗೆ ಅಧಿಕಾರಿ ಬರಲ್ಲ ಗ್ಯಾರಂಟಿ ಇದೆ ಹೀಗಾಗಿ ಅವರಂತೆ ಘೋಷಣೆ ಮಾಡಿದ್ದಾರೆ ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ಮುಂಬರುವಂಥ ಐದು ವರ್ಷ ಅಷ್ಟೇ ಅಲ್ಲ ಇಪ್ಪತ್ತೈದು ವರ್ಷದವರೆಗೆ ಭಾರತ ವಿಶ್ವಗುಣ ಆಗಬೇಕು ಭಾರತ ಹೊಂದಿದಂಥ ದೇಶವಾಗಬೇಕು ಅನ್ನುವಂಥದ್ದನ್ನು ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ನಾವು ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೀವಿ ಮೋದಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಜನರು ಮೋದಿ ಗ್ಯಾರಂಟಿ ಮೇಲೆ ವಿಶ್ವಾಸಕ್ಕೆ ಅವ್ರ ಮೇಲೆ ಗ್ಯಾರಂಟಿ